ಮೈಸೂರು ನಿವಾಸಿಗಳಿಗೊಂದು ಆರೋಗ್ಯಕರ ಸುದ್ದಿ. ಆಯುರ್ವೇದ ಸಾವಿರಾರು ವರ್ಷಗಳ ಇತಿಹಾಸವಿರುವ ಭಾರತೀಯ ಪರಂಪರೆಯ ಯಶಸ್ವಿ ವೈದ್ಯ ಪದ್ಧತಿಯಾಗಿದೆ. ಇಂತಹ ಪದ್ಧತಿಯನ್ನ ಮುಂದುವರಿಸಿಕೊಂಡು ಬಂದಿರೋದು ಕರ್ನಾಟಕದ ಪುತ್ತೂರಿನ ಸಾಲ್ಮರ ಸಂಸ್ಥೆ. ಇಂದು ಅದ್ಭುತ ಖ್ಯಾತಿಯನ್ನ ಪಡೆದಿರುವ ಸಂಸ್ಥಾಪಕರಾದ ಶ್ರೀ ಸಂಶುದ್ದೀನ್ ಸಾರಥ್ಯದ ಸಾಲ್ಮರ ಆಯುರ್ವೇದ ಸಂಸ್ಥೆ ಈಗಾಗಲೇ ವಂಶ ಪಾರಂಪರ್ಯವಾಗಿ ಪಾರಂಪರಿಕ ಹಾಗೂ ಆಯುರ್ವೇದ ಚಿಕಿತ್ಸೆಯನ್ನ ನೀಡುತ್ತಾ ಬರುತ್ತಿದ್ದು, ವಿಶೇಷವಾಗಿ ಮೂಲವ್ಯಾಧಿ ಸಮಸ್ಯೆಗೆ ಚಿಕಿತ್ಸೆಯನ್ನ ನೀಡುತ್ತಿದ್ದಾರೆ.
ಈ ಔಷಧಿ ಗಿಡಮೂಲಿಕೆ ಔಷಧಿಯನ್ನು ನಮ್ಮ ಅಜ್ಜಿಯ ಕಾಲದಿಂದ ಬಂದಂಥ ಔಷಧಿಯಾಗಿದೆ. ನಮ್ಮ ಅಜ್ಜಿಯ ನಿಧನದ ನಂತರ ನಮ್ಮ ತಂದೆ ದಿವಂಗತ PS Ahmed ಅವರು ಕೊಡ್ತಾ ಬಂದಿದ್ದಾರೆ.
ಮೂಲವ್ಯಾಧಿ ಸಮಸ್ಯೆ ಬರೋದಕ್ಕೆ ಅನೇಕ ಕಾರಣಗಳಿವೆ. ಒಂದು ವೇಳೆ ಮೂಲವ್ಯಾಧಿ ಸಮಸ್ಯೆ ಬಂದ್ರೆ ಸೂಕ್ತವಾದ ಔಷಧಿ ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಉಪಯೋಗಿಸೋದು ಸಾಲ್ಮರ ಪೈಲೋಕೇರ್ ಉತ್ಪನ್ನ.
ಮೂಲವ್ಯಾಧಿಯಿಂದ ಬಳಲುವಂಥವರಿಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಈ 6-6 ಗ್ರಾಮು ಈ ಔಷಧಿಯನ್ನು ತಿಂದರೆ ಮೂಲವ್ಯಾಧಿ ರೋಗವು ಸಂಪೂರ್ಣ ಒಂದೇ ದಿವಸದಲ್ಲಿ ಹತೋಟಿಗೆ ಬರುತ್ತೆ. ಅದಲ್ಲದೆ ಕೇವಲ 3ರಿಂದ 9 ದಿವಸದ ಒಳಗಡೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಆದರೆ 60 ದಿವಸದ ಕೋರ್ಸು ಅವರು ಮುಂದುವರಿಸಬೇಕಾಗತ್ತೆ ಮೂಲವ್ಯಾಧಿ ಸಮಸ್ಯೆಯವರು.
ಯಾರ್ಯಾರು ಮೂಲವ್ಯಾಧಿ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಅವರಿಗೆ ಸೂಕ್ತ ಔಷಧಿ ಇದಾಗಿದೆ. ಹೀಗೆ ಸಾವಿರಾರು ಅನಾರೋಗ್ಯ ಪೀಡಿತರಿಗೆ ಆರೋಗ್ಯಕರ ಕೇಂದ್ರವಾಗಿದೆ ಸಾಲ್ಮರ ಸಂಸ್ಥೆ.
ಇದು ನನಗೆ ಫಿಸ್ಟುಲಾ ಪ್ರಾಬ್ಲಮ್ ಒಂದು ಸುಮಾರು 3 ವರ್ಷದಿಂದ ಇತ್ತು. ಸಾಲ್ಮರ ಆಯುರ್ವೇದಿಕ್ ಇದು ಪರಿಚಯ ಆಯಿತು. ನಮ್ಮ ಮನೆಯವ್ರು ಹೇಳಿದ್ರು, ಒಂದು ಸ್ವಲ್ಪ ದಿವಸ ಟ್ರೈ ಮಾಡಿ. ಸೊ ಇದು ತಗೊಂಡಿದ್ದೆ, ಆಲ್ಮೋಸ್ಟ್ 4-5 ಡೇಸ್ಗೆ ನನಗೆ ಇಚ್ಚಿಂಗು ಇದೆಲ್ಲ ಬಹಳ ಕಡಿಮೆ ಆಯಿತು.
ನನಗೆ ಈಗ 56 ವರ್ಷ. ನನಗೆ ಈಗ ಪೈಲ್ಸ್ ಬಂದ್ಬಿಟ್ಟು ಹತ್ತತ್ರ ಒಂದು 10-15 ವರ್ಷದಿಂದ ಇತ್ತು. ಸುಮಾರು ಅಲೋಪತಿ ಎಲ್ಲ ತೋರಿಸ್ಕೊಂಡೆ. ತೋರಿಸ್ಕೊಂಡಾಗ ಸ್ವಲ್ಪ ಕಡಿಮೆ ಆಗ್ತಾ ಇತ್ತು, ಮತ್ತೆ ಮತ್ತೆ ಹಂಗೆ ರಿಪೀಟ್ ರಿಪೀಟ್ ಆಗ್ತಾ ಇತ್ತು. ಸಾಲ್ಮರದ ಆಯುರ್ಧಾಮದ್ದು ಒಂದು ವಿಷಯ ಗೊತ್ತಾಯ್ತು. ಫೋನ್ ಮಾಡಿದಾಗ ನಮ್ದು ಬೆಂಗಳೂರಲ್ಲಿ ಬ್ರಾಂಚ್ ಇದೆ, ಇಲ್ಲಿ ರಾಜಾಜಿನಗರದಲ್ಲಿ ಬನ್ನಿ ಅಂತ ಹೇಳಿದ್ರು. ಬಂದು ತೋರಿಸ್ಕೊಂಡೆ. ತೋರಿಸ್ಕೊಂಡು ಈಗ ಸುಮಾರು ಒಂದು 2 ಕೋರ್ಸ್ ತಗೊಂಡಿದ್ದೀನಿ. 2 ಕೋರ್ಸ್ ತಗೊಂಡು ಸುಮಾರು 70%, 75% ತುಂಬಾ ಕ್ಯೂರ್ ಆಗಿದೆ.
ಪುತ್ತೂರಿನಿಂದ ಆರಂಭವಾದ ಸಾಲ್ಮರ ಹೆಮ್ಮರವಾಗಿ ಬೆಳೆಯುತ್ತಿದ್ದು, ಬೆಂಗಳೂರು, ಮಹಾರಾಷ್ಟ್ರ, ಹುಬ್ಬಳ್ಳಿ ಸೇರಿದಂತೆ ಇತ್ತೀಚೆಗೆ ಮೈಸೂರಿನ ಸರಸ್ವತಿಪುರಂನಲ್ಲಿ ಸಾಲ್ಮರ ಆಯುರ್ವೇದ ಕ್ಲಿನಿಕ್ ಲೋಕಾರ್ಪಣೆಗೊಂಡಿದೆ.
ಮೈಸೂರಿನ ಜನತೆಗೆ ಇದೊಂದು ಆರೋಗ್ಯಕರ ತಾಣವಾಗಿದ್ದು, ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಸಾಲ್ಮರ ಪೈಲೋಕೇರ್ ಔಷಧಿಗಳನ್ನ ಸ್ಯಾಂಪಲ್ಗಳಾಗಿ ನೀಡಲಾಯಿತು. ನಗರ ಪ್ರದೇಶಗಳಲ್ಲಿ ವಿಶೇಷವಾಗಿ ಕಚೇರಿಗಳಲ್ಲಿ ಕೆಲಸ ಮಾಡುವವರಿಗೆ ಮೂಲವ್ಯಾಧಿ ಸಮಸ್ಯೆ ಹೆಚ್ಚಾಗ್ತಾ ಇದ್ದು, ಇದಕ್ಕೆ ಸೂಕ್ತ ಪರಿಹಾರ ಅಂದ್ರೆ ಸಾಲ್ಮರ ಪೈಲೋಕೇರ್ ಹಾಗೂ ಸಾಲ್ಮರ ಆಯುರ್ವೇದವಾಗಿದೆ. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ ಮಾಜಿ ವಿಧಾನ ಪರಿಷತ್ ಸದಸ್ಯ ತೋಂಟದಾರ್ಯ, ಸಾಲ್ಮರ ಸಂಸ್ಥೆಯ ವ್ಯವಸ್ಥಾಪಕ ಪಾಲುದಾರರಾದ ನೌಫಲ್ ಹಾಗೂ ನಿಸಾರ್, ಕೆಪಿಸಿಸಿ ವಕ್ತಾರ ಹೇಮನಾಥ್ ಶೆಟ್ಟಿ, ವಾಗ್ಮಿ ಹಾಗೂ ಚಿಂತಕ ರಫೀಕ್ ಮಾಸ್ಟರ್, ಆಯುರ್ವೇದ ತಜ್ಞ ಡಾಕ್ಟರ್ ಅಮೃತ್, ಪುತ್ತೂರು ಬ್ಲಾಕ್ ಪ್ರಧಾನ ಕಾರ್ಯದರ್ಶಿ ಕವಿಪ್ರಸಾದ್ ಶೆಟ್ಟಿ ಸಾಲ್ಮರ ಆಯುರ್ವೇದದ ಬಗ್ಗೆ, ಚಿಕಿತ್ಸೆ ಬಗ್ಗೆ ಹಾಗೂ ಪೈಲೋಕೇರ್ ಉತ್ಪನ್ನದ ಬಗ್ಗೆ ಏನ್ ಹೇಳಿದ್ದಾರೆ ಬನ್ನಿ ಕೇಳೋಣ.
ವಿಶೇಷವಾಗಿ ಆಯುರ್ವೇದ ನಮ್ಮ ಭಾರತದ ಒಂದು ದೊಡ್ಡ ಕೊಡುಗೆ. 200 ವರ್ಷಗಳ ಕಾಲ ಬ್ರಿಟಿಷ್ನವರ ದಾಸ್ಯದಲ್ಲಿ ನಾವೇನಾದ್ರೂ ಸಿಗದೇ ಇದ್ದಿದ್ರೆ ನಮ್ಮ ದೇಶದಲ್ಲಿ ಆಯುರ್ವೇದವೇ ಬಹಳ ಪ್ರಾಮುಖ್ಯವಾದಂತ ಒಂದು ಸ್ಥಾನವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಗಳಿಸ್ತಾ ಇತ್ತು. ಆಯುರ್ವೇದದಲ್ಲಿ ಎಲ್ಲವೂ ಇದೆ. ಆದ್ರೆ ಇಲ್ಲಿರ್ತಕ್ಕಂಥ ನಮ್ಮ ಡಾಕ್ಟರ್ ಪುತ್ತೂರಿನಿಂದ ಹುಬ್ಬಳ್ಳಿ, ಹುಬ್ಬಳ್ಳಿಯಿಂದ ಬೆಂಗಳೂರು, ಬೆಂಗಳೂರಿನಿಂದ ಮೈಸೂರು, ಮತ್ತೆ ಇದಕ್ಕೆ ಮೊದಲು ಮಹಾರಾಷ್ಟ್ರದಲ್ಲೂ ಸಹ ನಿರಂತರವಾಗಿ ಸೇವೆಯನ್ನ ಮಾಡಿ ಒಂದು ಅಂಕಿ ಅಂಶದ ಪ್ರಕಾರ 2.5 ಲಕ್ಷ ನಮ್ಮ ಬಂಧುಗಳಿಗೆ ಸೇವೆಯನ್ನ ಮಾಡಿ ಅವರ ಕಾರ್ಯಕ್ಷಮತೆಯನ್ನ ತೋರಿಸಿ ಗುಣಪಡಿಸಿರ್ತಕ್ಕಂಥದ್ದು ಒಂದು ರೆಕಾರ್ಡ್. ಆ ಕಾರಣದಿಂದ ನಾನು ಒಬ್ಬ ಮೈಸೂರಿನ ನಾಗರಿಕನಾಗಿ ಇಂಥ ಒಂದು ಸಂಸ್ಥೆ ನಮ್ಮ ಮೈಸೂರಿಗೆ ಬಂದಿದೆಯಲ್ಲ, ಬರ್ತಾ ಇದೆಯಲ್ಲ, ಅಂತ ಒಬ್ಬ ವೈದ್ಯರು ನಮಗೂ ಇಲ್ಲಿ ಸಿಕ್ಕಿದಾರಲ್ಲ, ವಿಶೇಷವಾಗಿ ಸರಸ್ವತಿಪುರಂನಲ್ಲೇ ಸಿಕ್ಕಿದಾರಲ್ಲ ಅನ್ನೋದು ನಮಗೆ ಬಹಳ ಸಂತೋಷದ ಸಂಗತಿ, ಬಹಳ ಹೆಮ್ಮೆಯ ಸಂಗತಿಯೂ ಹೌದು. ಅವರಿಗೆ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಮೈಸೂರಿನ ಜನತೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ನೀಡ್ತಾ, ಅವ್ರು ಮಾಡ್ತಾ ಇರ್ತಕ್ಕಂಥ ಕೆಲಸ ದೊಡ್ಡ ರೀತಿಯಲ್ಲಿ ಜನಸಾಮಾನ್ಯರಿಗೆ ಮುಟ್ಲಿ, ಅವರ ಮುಖೇನ ಜನಸಾಮಾನ್ಯರ ಬದುಕು ಹಸನಾಗ್ಲಿ.
ಇವತ್ತು ಅಲೋಪತಿಗೆ ಒಂದು ರೀತಿಯ ಸವಾಲಾಗಿರುವಂತ ಆಯುರ್ವೇದಿಕ್ ಔಷಧಿಗಳನ್ನು ಕೊಡಬಲ್ಲಂತ ಶಕ್ತಿ ಶಂಶುದ್ದೀನ್ ಮತ್ತು ಇವತ್ತು ವಿಶೇಷವಾಗಿ ನೌಫಾಲ್ ರವರು ಅವರ ಜೊತೆಗೆ ಕೂಡಿಕೊಂಡು ಮೈಸೂರಿನಲ್ಲಿ ಇವತ್ತು ಈ ಒಂದು ಸೇವೆಯನ್ನು ಪ್ರಾರಂಭಿಸ್ತಾ ಇರುವಂತ ಬಹಳ ಹೆಮ್ಮೆಯ ವಿಚಾರ. ಆ ಪೈಲ್ಸಿಗೆ ಸಂಬಂಧಪಟ್ಟಂತ ಒಂದು ವಿಶೇಷವಾದ ಔಷಧಿ, ಎಲ್ಲ ಮಟ್ಟಿಗೂ ವಿಶೇಷವಾದ ಔಷಧಿಗಳಿದೆ. ಆದ್ರೆ ಪೈಲ್ಸ್ ಎನ್ನುವಂತ ಕಾಯಿಲೆಗೆ ನೀವು ಯಾರು ಎಲ್ಲಿ ಬೇಕಾದ್ರೂ ಯಾರ ಹತ್ರ ಬೇಕಿದ್ರು ಹೇಳಿ, ನಾವು ಅದೆಷ್ಟೋ ಬಹಳ ಸಂಕಷ್ಟದಲ್ಲಿದ್ದಂತ ರೋಗಿಗಳಿಗೆ ಈ ಮದ್ದನ್ನು ಅವರು ಕೊಡುವುದರ ಮೂಲಕ ಅದನ್ನು ಒಂದೆರಡು ದಿನದಲ್ಲೇ ಗುಣಪಡಿಸುವಂತ ಒಂದು ಶಕ್ತಿ ಇರುವಂತ ಔಷಧಿಯನ್ನು ಅವರು ಇವತ್ತು ತಿಳ್ಕೊಂಡಿದ್ದಾರೆ, ಅದನ್ನು ಇವತ್ತು ಒದಗಿಸ್ತಾ ಇದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ಇದು ಇನ್ನುಳಿದ ಕಾಯಿಲೆಗಳಿಗೂ ಅದು ಯಾವುದಕ್ಕೆಲ್ಲ ಅವರು ಮದ್ದನ್ನು ಕೊಡ್ತಾರ ಎಲ್ಲ ಕಾಯಿಲೆಗಳು ಒಂದು ರೀತಿಯಲ್ಲಿ ಶೀಘ್ರವಾಗಿ ಗುಣವಾಗುವಂತ ಒಂದು ಅದು ಇಂಥ ಔಷಧಿಗಳನ್ನು ಈ ದೇಶದ ಅಥವಾ ಅಂತಾರಾಷ್ಟ್ರ ಮಟ್ಟದಿಂದ ಕೆಲವೊಂದು ವಸ್ತುಗಳನ್ನು ತರುವುದರ ಮೂಲಕ ತಯಾರಿಸಲ್ಪಡ್ತಾ ಇದೆ. ಇದರ ಗುಟ್ಟು ಇದೆ. ಯಾಕಂತ ಹೇಳಿದ್ರೆ ಎಲ್ಲೂ ಸಿಗದಂತ ಕೆಲವೊಂದು ಔಷಧಿಗಳನ್ನೆಲ್ಲ ಆಯುರ್ವೇದಿಕ್ ಮೂಲಕ ಸೇರಿಸಿಕೊಂಡು ಇಂತಹ ಒಂದು ಗುಣಮಟ್ಟದ ಔಷಧಿಯನ್ನು ಒದಗಿಸುವಂತ ಕೆಲಸವನ್ನು ಇವತ್ತು ಶಂಶುದ್ದೀನ್ ರವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ವಿಶೇಷವಾಗಿ ಈ ಮೈಸೂರಿನ ಜನ ಇದರ ಸದುಪಯೋಗವನ್ನು ಪಡ್ಕೊಳ್ಬೇಕು.
ಈ ಒಂದು ಸಂಸ್ಥೆಯ ಮುಖ್ಯಸ್ಥರಾದಂಥ ಸನ್ಮಾನ್ಯ ಶಂಶುದ್ದೀನ್ ಅವರು ನಾಟಿ ವೈದ್ಯರು. ಪಾರಂಪರಿಕವಾಗಿ ಅವರ ತಂದೆ ಹಿರಿಯರಿಂದ ಬಂದಂತಹ ಈ ಒಂದು ವೈದ್ಯ ಪದ್ಧತಿ ಏನಿದೆ ಅದನ್ನು ಕುಟುಂಬದಿಂದ ಬಂದಂತಹ ಒಂದು ಬಳುವಳಿ ಅದು. ಈ ಒಂದು ಪಾರಂಪರಿಕ ನಾಟಿ ವೈದ್ಯ ಪದ್ಧತಿಯನ್ನು ಮುಂದುವರಿಸಿಕೊಂಡು ಕಳೆದ 28 ವರ್ಷಗಳಿಂದ ತನ್ನ ಆರೋಗ್ಯ ಸೇವೆಯನ್ನು ನೀಡುತ್ತಾ ಬಂದಿದ್ದಾರೆ ಶ್ರೀಯುತ ಶಂಶುದ್ದೀನ್ ಅವರು. ಮೊದಲಿಗೆ ಮಹಾರಾಷ್ಟ್ರದಲ್ಲಿ ತನ್ನ ಈ ಒಂದು ಸೇವೆಯನ್ನು ಪ್ರಾರಂಭಿಸಿದಂತಹ ಶಂಶುದ್ದೀನ್ ಅವರು ನಂತರ ಪುತ್ತೂರು, ಹಾಗೆ ಬೆಂಗಳೂರು ಮತ್ತು ಹುಬ್ಬಳ್ಳಿ, ಇದೀಗ ಮೈಸೂರಿಗೆ ಕೂಡ ಪಾದಾರ್ಪಣೆ ಮಾಡಿದ್ದಾರೆ. ಯುನಾನಿ ಇದೆ, ಹೋಮಿಯೋಪತಿ ಇದೆ, ಸಿದ್ಧ ಇದೆ, ನ್ಯಾಚುರೋಪತಿ ಇದೆ, ಹಾಗೆ ಫಿಸಿಯೋಥೆರಪಿ ಇದೆ. ಹೀಗೆ ಬಹಳಷ್ಟು ಪದ್ಧತಿಗಳಿದೆ. ಬಹಳ ಮುಖ್ಯವಾಗಿ ಇವತ್ತು ಆಯುಷ್ ಅಂತ ಗೊತ್ತಿದೆ ತಮಗೆಲ್ಲ. ಆಯುಷ್, ಭಾರತ ಸರ್ಕಾರದ ಆಯುಷ್, ಆ ಕರ್ನಾಟಕ ಸರ್ಕಾರದ ಆಯುಷ್ ಮೂಲಕ ಇವತ್ತು ಅಧಿಕೃತವಾದಂಥ ಲೈಸೆನ್ಸ್ ಅನ್ನು ಪಡ್ಕೊಂಡು ಈ ಒಂದು ಸೇವೆಯನ್ನು ಅವರು ಒದಗಿಸ್ತಾ ಇದ್ದಾರೆ. ಆದ ಕಾರಣ ಇದು ಯಾವುದು ನಕಲಿ ಅಲ್ಲ, ಎಲ್ಲವೂ ಅಸಲಿ. ಅಧಿಕೃತ ಲೈಸೆನ್ಸ್ ಕೂಡ ಅವರಿಗೆ ಇದೆ ನಮ್ಮ ಸಂಶುದ್ದೀನವರಿಗೆ.
ಈ ಸಂಸ್ಥೆಯ ಎಲ್ಲ ಕಡೆ ಸಂಶುದ್ದೀನ್ ಅವರು ಪಾಲುದಾರರು ಅಂತೇಳಿ ಎಲ್ಲ ಕಡೆ ಪುಷ್ ಮಾಡ್ತಾ ಹೋದ್ರು. ನಮ್ಮನ್ನು ಈ ಸಂಸ್ಥೆ ಜೊತೆ ಹೆಚ್ಚಾಗಿ ಮೇನ್ ಸ್ಟ್ರೀಮ್ ತರುವಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಅದಕ್ಕಿಂತ ಮಿಗಿಲಾಗಿ ನನಗೆ ಅರ್ಥ ಆದ ಒಂದು ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಪ್ರಿನ್ಸಿಪಲ್ಸ್ ಮೇಲೆ ನಾವು ದೃಢವಾದ ನಂಬಿಕೆ, ಅಚಲವಾದ ನಂಬಿಕೆಯಲ್ಲಿ ಹಲವಾರು ವರ್ಷಗಳಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ರೆ ಅದು ಒಂದು ದಿನ ಫಲ ಕೊಡುತ್ತೆ ಅನ್ನುವ ಒಂದು ಮಾತಿದೆ ಅಲ್ವಾ, ಅದು ಇವರ ವಿಷಯದಲ್ಲಿ ಇವತ್ತು ನಿಜವಾಗಿದೆ ಅಂತ ಹೇಳಿದ್ರೆ, ಕಳೆದ 30 ವರ್ಷ, 28 ಪ್ಲಸ್ ಇಯರ್ಸ್, 28 ಪ್ಲಸ್ ಇಯರ್ಸ್ ಇಂದ ಇವರು ಸತತವಾಗಿ ಈ ಬಂಡೆ ಕಲ್ಲುಗೆ ಹೆಂಗೆ ಹೊಡೆದು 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 ಹೆಂಗೆ ಶಿಲೆ ಆಗತ್ತೋ ಕಲ್ಲು, ಅದೇ ರೀತಿ ಫಾರ್ಮುಲೇಷನ್ ಇದೆ ಅಲ್ವಾ, ಈ ಇಷ್ಟೆಲ್ಲ ಸೊಲ್ಯೂಷನ್ ಇದೆ ಅಲ್ಲ ಇವರ ಹತ್ರ, ಇದರ ಫಾರ್ಮುಲೇಷನ್ ಮಾಡೋದಕ್ಕೆ ಅದು 1-2 ದಿವಸದ ಕೆಲಸ ಅಲ್ಲ. 10 ಸರ್ತಿ, 100 ಸರ್ತಿ, 1000 ಸರ್ತಿ ಇದನ್ನು ಮಾಡಿ ಮಾಡಿ ಟ್ರಯಲ್ ಮಾಡಿ ಟ್ರಯಲ್ ಮಾಡಿ ಸಕ್ಸಸ್ ಮಾಡುವಲ್ಲಿ ಇರುವ ಪ್ರಯತ್ನ ಇದೆ ಅಲ್ವಾ, ಅದು ತುಂಬಾ ತುಂಬಾ ಅದು cannot be explained in words, ಆ ಥರ ಇದೆ. ಸೊ ಅದು ಕಂಡಾಗಿರುತ್ತೆ ನಾವು ಇವರ ಜೊತೆ ಜಾಯಿನ್ ಆಗಿರೋದು. ಅದು ಮಾತ್ರ ಅಲ್ಲ, ಯಾವುದಕ್ಕೂ ನೋ ಅನ್ನೋದಿಲ್ಲ ಅವರು, ಅಂತ ಕ್ಯಾರೆಕ್ಟರ್ ಇರುವ ಒಂದು ಎಂಟೈರ್ ಕುಟುಂಬ. ನಾವು ಹೆಮ್ಮೆ ಪಡ್ತಿದ್ದೀವಿ ಈ ತರ ಒಂದು ಕುಟುಂಬ ಜೊತೆ, ಈ ತರ ಒಂದು ವೈದ್ಯರ ಜೊತೆ ನಮ್ಗೆ ಈ ತರ ಒಂದು ಪಾರ್ಟ್ನರ್ಶಿಪ್ ಆಗುವಂತ ಒಂದು ಭಾಗ್ಯ ಸಿಕ್ಕಿದೆ ಅಂತ ಹೇಳಿ. Thank you so much. ನಿಮ್ಮೆಲ್ಲರ ಆಶೀರ್ವಾದ ಇನ್ನೂ ಬಯಸ್ತೀವಿ. ನಿಮ್ಮೆಲ್ಲರ ವೆಲ್ ವಿಶಸ್, ಪ್ರೇಯರ್ಸ್ ಅಲ್ಲಿ ನಮ್ಮನ್ನು ಇನ್ಕ್ಲೂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ, ಎಲ್ಲ ಗೆಸ್ಟಿಗೂ ಧನ್ಯವಾದ. Thank you so much.
Salmara Ayurveda ಸಂಸ್ಥೆಯ ವತಿಯಿಂದ ಇಲ್ಲಿ ಬಂದಂತಹ ಪ್ರತಿ ಒಂದು ಹಿರಿಯ ಗಣ್ಯ ವ್ಯಕ್ತಿಗಳಾದ ನಮ್ಮ ಈ ಬಿಲ್ಡಿಂಗಿನ ಮಾಲೀಕರಿಗೂ, ಅದೇ ಅಲ್ಲದೆ ನಮ್ಮ ಕಾವು ಯಮುನಾ ಶೆಟ್ಟಿ ಅವರು ಬಂದಿದ್ದಾರೆ, BJ Vikhyath ಅವರು ಬಂದಿದ್ದಾರೆ, ರಫೀಕ್ ಮಾಸ್ಟರ್ ಬಂದಿದ್ದಾರೆ, ವಿಶಾಲ್ ಶಾನ್ಬಾಗ್ ಯಲ್ಲಾಪುರದಿಂದ ಬಂದಿದ್ದಾರೆ ನಮ್ಮ ಮೇಲೆ ಪ್ರೀತಿಯನ್ನಿಟ್ಟು. ಮತ್ತೆ ನಮ್ಮ ಈ ಸಂಸ್ಥೆಯ ಜೊತೆಯಲ್ಲಿ ಕೈ ಜೋಡಿಸಿದಂತ ನೌಫಾಲ್ CA ಅವರಿಗೂ, ಅವರ ಬ್ರದರ್ ಅವರು ನಾಸಿರ್, ಈಗ ಸಾಲ್ಮರ ಆಯುರ್ವೇದ ಅಂತ ಹೇಳುವಂತ ಕ್ಲಿನಿಕ್ ಅನ್ನು ಮೈಸೂರಲ್ಲಿ ಪ್ರಾರಂಭಿಸಲಿಕ್ಕೆ ತುಂಬಾ ಕಷ್ಟ ಬಂದಿದ್ದಾರೆ. ನಾವು ಇಲ್ಲಿಗೆ ನಿನ್ನೆ ಸಾಯಂಕಾಲನೇ ನಾವು ಇಲ್ಲಿ ಬಂದು ಹೋಗಿದ್ದೀವಿ. ಇದರ ಹಿಂದೆ ಅವರ ಬ್ರದರ್ ಮತ್ತೆ ನಮ್ಮ ಮಕ್ಕಳು ಸೇರಿ ಕೆಲಸವನ್ನು ಮಾಡಿಕೊಂಡು ಇವತ್ತು ಮೈಸೂರಿನ ಜನರಿಗೆ ಸಾಲ್ಮರ ಆಯುರ್ವೇದ ಮೂಲವ್ಯಾಧಿ ಕ್ಲಿನಿಕ್ ಅನ್ನು ನಾವು ಪರಿಚಯ ಮಾಡಿಸಿದ್ವಿ. ಇದರ ಪ್ರಯೋಜನವನ್ನು ಪ್ರತಿಯೊಬ್ಬ ನಾಗರಿಕರು ಪಡ್ಕೊಳ್ಳಿ ಅಂತೇಳಿ ಹೇಳ್ತೀನಿ. ನಮ್ಮ ಮೂಲವ್ಯಾಧಿ ಔಷಧಿ ಫೈಲ್ಸು, ಫಿಸ್ತುಲಾ, ಫಿಶರ್ ಇರಲಿ, ಕೇವಲ ಒಂದೇ ದಿವಸದಲ್ಲಿ ಒಂದು ಡೋಸಲ್ಲಿ ನಿಮ್ಮ ಸಮಸ್ಯೆ ನಿವಾರಣೆ ಆಗತ್ತೆ. ನೀವು ಬಂದಾಗ ಒಂದು ಡೋಸ್ ಔಷಧಿ ನಮ್ಮ ಕಡೆಯಿಂದ ಫ್ರೀಯಾಗಿ ಪಡ್ಕೊಳ್ಳಿ. ಆ ಫ್ರೀಯಾಗಿ ಪಡ್ಕೊಂಡು ಔಷಧಿಯನ್ನು ಸೇವಿಸಿ ರಿಸಲ್ಟ್ ಅನ್ನು ನೋಡ್ಕೊಳ್ಳಿ. ನೀವು ಬಂದ ತಕ್ಷಣನೇ ನಮ್ಮ ಪೇಷಂಟ್ ಆಗ್ಬೇಕಂತೇಳಿ ನಾವು ನಿಮ್ಮನ್ನು ಪ್ರೆಷರ್ ಹಾಕಲ್ಲ, ನಿಮ್ಮ ಮೇಲೆ ಯಾವುದೇ ತರದ ಒತ್ತಡ ಹಾಕಲ್ಲ. ನೀವು ನಮ್ಮಲ್ಲಿಗೆ ಬಂದಾಗ ಒಂದು ಡೋಸ್ ಔಷಧಿ ನಮ್ಮಿಂದ ಫ್ರೀಯಾಗಿ ಪಡ್ಕೊಂಡು ನೀವು 2 ದಿವಸವ 3 ದಿವಸವ ಒಂದು ವಾರ ಬಿಟ್ಟು ನೀವು ಬಂದು ಔಷಧಿ ತಗೊಳ್ಳಿ, ಅದರ ಪರಿಣಾಮ ಅದರ ರಿಸಲ್ಟ್ ಅನ್ನು ನೀವು ತಿಳ್ಕೊಂಡು ಬನ್ನಿ ಅಂತ ಹೇಳ್ತಾ ಪ್ರತಿಯೊಬ್ರು ಮೈಸೂರಿನ ಜನತೆಯ ಸಹಕಾರವನ್ನು ಬಯಸ್ತಾ, ಸೇರಿದಂತಹ ಮಾಧ್ಯಮ ಮಿತ್ರರ ಸಮೇತ ಸಹಕಾರವನ್ನು ಬಯಸ್ತಾ ಪ್ರತಿಯೊಬ್ಬರಿಗೆ ವಂದನೆಯನ್ನು ಮಾಡ್ತಾ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಅಂತ ಹೇಳಿ.
ಈ ಒಂದು ಪೈಲ್ಸ್ ಆಗಿರ್ಬೋದು ಅಥವಾ ಇನ್ನೇನೋ ಸಮಸ್ಯೆಗಳು ಇರ್ಬೋದು, ಅದು ಕೇವಲ ಒಂದೊಂದು ಊರಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ಇಡೀ ಜಗತ್ತಿನಲ್ಲೂ ಕೂಡ ಆ ನೋವುಗಳು ಇರ್ತದೆ. ಅದೆಲ್ಲವನ್ನ ಕೂಡ ನಮ್ಮ ಸಾಲ್ಮರದ ಮೂಲಕ, ಆಯುರ್ವೇದದ ಮೂಲಕ ಕಡಿಮೆ ಮಾಡಬೇಕು ಅನ್ನುವಂತಹ ದೊಡ್ಡ ಒಂದು ಮಹತ್ವಾಕಾಂಕ್ಷೆಯನ್ನ ಇಟ್ಟುಕೊಂಡಿರ್ತಕ್ಕಂಥದ್ದೇ ಇವತ್ತು ಸಾಲ್ಮರ ಆಯುರ್ವೇದ. ಹಾಗಾಗಿ ನೌಫಲ್ CA ಅವರ ಮುಖಾಂತರವಾಗಿ ನಮ್ಮ ರಾಜ್ಯ ಅಲ್ಲ, ನಮ್ಮ ದೇಶ ಅಲ್ಲ, ಇಡೀ ವಿಶ್ವವನ್ನು ನಾವು ತಲುಪಬೇಕು ಅಂತ ಹೇಳುವಂತ ಒಂದು ದೊಡ್ಡ ಆಲೋಚನೆಯೊಂದಿಗೆ ಹೆಜ್ಜೆಯನ್ನ ಇರಿಸ್ತಾ ಇದ್ದೇವೆ. ಅದಕ್ಕಾಗಿ ನೌಫಲ್ CA ಅವರಿಗೆ ಪ್ರೀತಿಯ ಸ್ವಾಗತವನ್ನು ಬಯಸ್ಕೊಳ್ತಾ ಇದ್ದೇವೆ. ಇಲ್ಲಿ ಯಾವುದೇ ನಾನು ಪ್ರಮೋಷನ್ ಅನ್ನುವಂತ ವಿಚಾರವನ್ನ ನೋಡ್ಲಿಲ್ಲ, ಇದು ನನ್ನದೇ ಸಂಸ್ಥೆ ಅನ್ನುವಂತ ರೀತಿಯಲ್ಲಿ ನಾನು ಅವರ ಜೊತೆಗೆ ಬೆರೆತಿರುವ ಕಾರಣದಿಂದ ನಾವು ಮಾಡಿರುವಂತ ವಿಡಿಯೋಗಳು ತಲುಪಿದೆ. ಇಲ್ಲಿ ನಾನು ಮಾಡುವಂತ ವಿಡಿಯೋಗಳಿಗೆ ನನಗೆ ವ್ಯೂಸ್ ಸಿಗೋದಕ್ಕಿಂತಲೂ ಹೆಚ್ಚಾಗಿ ಆ ವಿಡಿಯೋದಿಂದ ಸಾಕಷ್ಟು ಮಂದಿಯ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತ ಹೇಳುವಂತಹ ಪ್ರಾಮಾಣಿಕ ಪ್ರಯತ್ನದ ಮೂಲಕ ನಮ್ಮ ವಿಡಿಯೋವನ್ನ ಮಾಡಿದ್ವಿ. ಅದು ತಲುಪಿತ್ತು. ನಂತರದಲ್ಲಿ ಸಾಲ್ಮರದ ಬೆಂಗಳೂರಿನ ಕಚೇರಿ ಒಂದು ಕ್ಲಿನಿಕ್ ಕೂಡ ಓಪನ್ ಆಯಿತು. ಇವತ್ತು ಮೈಸೂರಿನಲ್ಲೂ ಓಪನ್ ಆಗ್ತದೆ ಅಂತ ಹೇಳಿದ್ರೆ ಇದರ ಒಂದು ಪ್ರಭಾವ, ಒಳ್ಳೆಯ ಪ್ರಭಾವ ಎಷ್ಟರ ಮಟ್ಟಿಗೆ ಜನಗಳಿಗೆ ತಲುಪಿದೆ. ಇಡೀ ಸಮಾಜದಲ್ಲಿ ಒಂದು ಒಳ್ಳೆಯ ಬದಲಾವಣೆಯನ್ನ ತಂದು ಅನಾರೋಗ್ಯ ಸಮಸ್ಯೆಯನ್ನು ದೂರಗೊಳಿಸಿ ಆರೋಗ್ಯವಂತರಾಗಿ ಬಾಳಿ ಬದುಕುವುದಕ್ಕೆ ನಮ್ಮೆಲ್ಲರ ಹೆಜ್ಜೆ ಇದೆ ಅಂತ ನಾನು ಭಾವಿಸ್ಕೊಳ್ತೇನೆ.
ಇನ್ನು ಮೂಲವ್ಯಾಧಿಯ ಲಕ್ಷಣಗಳಲ್ಲಿ ಮಲ ವಿಸರ್ಜಿಸುವಾಗ ಅಡೆತಡೆ, ನವೆ, ಗುದದ್ವಾರದಲ್ಲಿ ಅತಿಯಾದ ತುರಿಕೆ, ವಿಪರೀತ ನೋವು, ರಕ್ತ ಸೋರಿಕೆ ಇಂತಹ ಲಕ್ಷಣಗಳು ಕಂಡುಬಂದರೆ ನಿರ್ಲಕ್ಷ್ಯ ಮಾಡದೆ ಸಾಲ್ಮರ ಪೈಲೋಕೇರ್ ಔಷಧಿಯನ್ನು ಉಪಯೋಗಿಸಿ. ಹಾಗೂ ಇನ್ನು ನಿಮಗೆ ಯಾವುದೇ ರೀತಿಯ ಅನಾರೋಗ್ಯಗಳು ಇದ್ದಲ್ಲಿ ಸಾಲ್ಮರ ಆಯುರ್ವೇದದ ಚಿಕಿತ್ಸೆ ಪಡೆದು ಆರೋಗ್ಯದಿಂದಿರಿ. ನಿಮ್ಮ ಎಲ್ಲ ಅನಾರೋಗ್ಯಗಳಿಗೆ ಚಿಕಿತ್ಸೆಯ ತಾಣವಾಗಿದೆ ಸಾಲ್ಮರ ಆಯುರ್ವೇದ. ಇದು ಮೈಸೂರಿನ ಸರಸ್ವತಿಪುರಂನಲ್ಲಿದ್ದು ಪುತ್ತೂರು, ಬೆಂಗಳೂರು ಹಾಗೂ ಹುಬ್ಬಳ್ಳಿಯಲ್ಲೂ ಸಹ ಚಿಕಿತ್ಸೆಯನ್ನು ಪಡೆದುಕೊಳ್ಳಲು ಸಂಪರ್ಕಿಸಬಹುದು. 93534 36373. ವಿಳಾಸ: ಸಾಲ್ಮರ ಆಯುರ್ವೇದ ಕ್ಲಿನಿಕ್, ನಂಬರ್ 208, 12ನೇ ಮುಖ್ಯ ರಸ್ತೆ, 3ನೇ ಕ್ರಾಸ್, ಅಕುಲ್ ಕ್ರಿಯೇಷನ್ಸ್ ಎದುರು, ಸರಸ್ವತಿಪುರಂ, ಮೈಸೂರು.